ಐತ್ರಿ. ಹೌದಾ ಬ್ರೋ, ಮದುವೆ ಬೇಡ, ಮದುವೆನೇ ಬೇಡ ಅಂತಂದರೆ ಯಾಕೆ ಬ್ರದರ್ ನಮಸ್ಕಾರ ಅಂತ ಹೇಳ್ತಾ ಇದ್ದೀರಾ? ಆಗಿ ಆಗಿ, ಅದು ಬರೀ ಕಷ್ಟನೇ ಅಂತ ಹೇಳೋಕ್ಕಾಗುತ್ತಾ? ಮಾರಿ ಹಬ್ಬ ಅಂತ ಅಲ್ಲ ಬ್ರದರ್, ಆವಾಗಲೇ ಜೀವನದ ಮೌಲ್ಯ ಮತ್ತು ನಿಜವಾದ ಜವಾಬ್ದಾರಿ ಏನು ಅಂತ ಗೊತ್ತಾಗುತ್ತೆ. ಹೌದು ಅಲ್ವಾ ಸಿಂಪಲ್ ಬ್ರದರ್? ಈಗ ನಮಗೆ ಊಟನೂ ಅಷ್ಟೇ, ಹೊಟ್ಟೆ ಹಸಿವಾಗ್ತಾ ಇರುತ್ತೆ. ಹೆಚ್ಚಾಗಿ ತಿಂದ್ಬಿಟ್ರೆ ಹೊಟ್ಟೆ ನೋವು ಬರುತ್ತೆ ಅಂತ ಊಟ ಮಾಡದೇ ಇರೋಕ್ಕಾಗುತ್ತಾ ಹೇಳಿ? ಆ ಥರನೇ ಮದುವೆನೂ. ಮುಂದೆ ನಿಮ್ಮ ನೋಡ್ಕೊಳ್ಳೋಕ್ಕೆ ಆಗಲಿ, ಕಷ್ಟ ಸುಖಕ್ಕೆ ಆಗಲಿ ಯಾರಾದರೂ ಒಬ್ಬರು ಬೇಕು ಅಲ್ವಾ? ಎಲ್ಲರಿಗೂ ಏನು ಎಲ್ಲ ಹೆಂಡ್ತಿರು ಒಳ್ಳೆಯವರು ಸಿಕ್ಕೇ ಸಿಗ್ತಾರೆ. ನಮ್ಮ ಸರು ಸಿಂಪಲ್ ಡನ್ ಅಂತ ಇದ್ದಾರೆ ನೋಡಿ. ಸಿಂಪಲ್ ಬ್ರದರ್, ನಿಶ್ವಿಕಾ ಅವರು ಡನ್ ಅಂತ ಇದ್ದಾರೆ ನೋಡಿ. ಮಣಿಕಂಠ ಬ್ರದರ್, ಅಯ್ಯೋ ಮದುವೆ ಆಗಿ ಬೇಗ ನಾಗರಾಜು ಬ್ರೋ ಅಂತ ಇದ್ದಾರೆ. ಮಣಿ ಬ್ರದರ್, ಅವ್ರಿಗೊಂದು ಹುಡುಗಿನಾದರೂ ನೋಡಿ ಅದ್ಲೇಗಿ. ನಿಮ್ಮ ಕಡೆ ಯಾವುದಾದ್ರು ಹುಡುಗಿ ಇದ್ರೆ ಹೇಳಿ ನಾಗರಾಜು ಬ್ರದರ್ಗೆ. ಮಣಿ ಬ್ರೋ ದೊಡ್ಡ ನಮಸ್ಕಾರ ಅಂತ ಇದ್ದಾರೆ. ಅಯ್ಯೋ ದೇವ. ಪೂಜಾ 2002 Manu Vlogs ಬಂದರು, ಹಾಯ್ ಅಂದರು. Hi Pooja sis, welcome to my live. Thank you Pooja sis. Happy Sankranti Pooja sister. Sir support, Mani brother super support, thank you. Nagaraju brother hi Pooja ಅಂತ ಇದ್ದಾರೆ ನೋಡಿ. Support support super support, thank you, thank you Nagaraju brother, thank you. Like done ಅಂತಾರೆ ಪೂಜಾ ಸಿಸ್ಟರ್, thank you. ಹಬ್ಬ ಜೋರ ಪೂಜಾ ಅಂತ ಇದಾರಲ್ಲ ನಾಗರಾಜು ಬ್ರದರ್. ಪೂಜಾ ಸೀಸ್, ನಿಮ್ದು ಯಾವ ಊರು ಸೀಸ್? ಮಣಿ ಬ್ರೋ ಹಾಯ್ ನಯನಾ ಅವರೇ ಅಂತ ಇದ್ದಾರೆ ನೋಡಿ. ಮಣಿಕಂಠ ಬ್ರದರ್ ಸ್ಕಿಪ್, ಏನು ಸ್ಕಿಪ್ ಆಯಿತು Manikantha sis? Sorry sorry Manikantha brother. ಹೌದು, thank you simple ಅವರೇ, ಒಳ್ಳೆ ಮಾತು ಹೇಳಿದ್ರಿ, thank you ಅಂತ ಹೇಳ್ತಾ ಇದ್ದಾರೆ ನಮ್ಮ ಮಣಿಕಂಠ ಬ್ರದರ್. ಬಂದೇ ಇರಿ ಅಂತಾರೆ. Okay okay Nagaraju brother, okay ಬನ್ನಿ ಬನ್ನಿ, ಪ್ಲೀಸ್ ಸಪೋರ್ಟ್ ಮಾಡಿ ಬ್ರದರ್.
ಪೂಜಾ ಸಿಸ್ ಹೇಳಿ, ಹಬ್ಬ ಹೇಗಾಯಿತು? ಮಣಿ ಬ್ರದರ್, ಗಾಯತ್ರಿ ಅವರ 5 ನಿಮಿಷ ಬಂದೆ. Okay okay Mani brother, please ಹೋಗಬೇಡಿ, ಬನ್ನಿ ಬ್ರದರ್, ಸಪೋರ್ಟ್ ಮಾಡಿ. ಪೂಜಾ ಸೀಸ್, ಹಾಂ, ಸ್ವಲ್ಪ ಬ್ಯುಸಿ, ಕಸ್ಟಮರ್ ಇದ್ದಾರೆ, ಸ್ವಲ್ಪ ಇಲ್ಲೇ ಇದ್ದೀನಿ. ಹೌದಾ sis? Okay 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 Pooja sister, okay, thank you, thank you sis. Support ಮಾಡ್ತಾಯಿದ್ದೀರಾ, ತುಂಬ thanks. Sir super support, thank you sir, thank you.